ಪ್ರತಿನಿಧಿಗಳಾದಂತ ನಮ್ಮ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವ್ರನ್ನ ತುಮಕೂರು ಜಿಲ್ಲಾ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡ್ಕೊಂಡ ನಂತರ ಅವರು ಅವರ ಅದೃಷ್ಟ ಮತ್ತೆ ಸರ್ಕಾರದ ವತಿಯಿಂದ ಕೇಂದ್ರ ಸರ್ಕಾರದ ಸಚಿವರು ಆಗಿ ಇವತ್ತು ನಮ್ಮೆಲ್ಲರ ಪ್ರತಿನಿಧಿ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಮ್ಮ ಜನಪ್ರತಿನಿಧಿಗಳಾದಂಥ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದ ರೈಲ್ವೆ ಸಚಿವರು ಮತ್ತು ನಮ್ಮ ನೀರಾವರಿ ಸಚಿವರಾದಂಥ ಸನ್ಮಾನ್ಯ ವಿ ಸೋಮಣ್ಣ ಸರ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಸನ್ಮಾನ್ಯ ಹರ್ಷ ಅವರೇ, ಉಪಾಧ್ಯಕ್ಷರಾದಂಥ ಪ್ರದೀಪ್ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಐದು ಐದು ಜಿಲ್ಲಾ ತಾಲೂಕು ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಎಲ್ಲ ಸದಸ್ಯರುಗಳೇ ಮತ್ತು ಇ ಅವರೇ, ತಾಲೂಕು ದಂಡಾಧಿಕಾರಿಗಳೇ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ, ಇವತ್ತು ನಾವೆಲ್ಲ ನೋಡ್ದಂಗೆ ಯಾರು ಲೋಕಸಭಾ ಸದಸ್ಯರು ಹೋಬಳಿ ಮಟ್ಟಕ್ಕೆ ಬಂದು ಸಭೆಗಳು ಮಾಡಿ ನಿಮ್ಮ ಕುಂದುಕೊರತೆ ಕೇಳಲಿಕ್ಕೆ ಯಾರು ಕೂಡ ಮೊದಲನೇ ಬಾರಿ ಬಂದಾರಂದ್ರೆ ಅದು ನಮ್ಮ ಸೋಮಣ್ಣವರು ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೋಬಹುದು. ಇವತ್ತು ಲೋಕಸಭಾ ಸದಸ್ಯರುಗಳಾದ್ರೆ ಆದ್ರೆ ಬಂದ್ರೆ ಮತ್ತು ಕೇಂದ್ರ ಸಚಿವರಾಗಿ ಇಷ್ಟು ಒತ್ತಡ ಇದ್ರು ಕೂಡ ಇಲ್ಲಿ ಬಂದು ಜನಗಳ ಒಂದು ಏನ್ ನನಗೆ ಗೌರವ ಕೊಟ್ಟು ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ, ಅವ್ರ ಋಣ ತೀರಿಸ್ಬೇಕು. ನಾನು ಅವ್ರ ಏನ್ ಸ ಕಷ್ಟ ಸುಖ ಇದೆ ಅವೆಲ್ಲರನ್ನು ಆಲಿಸಿ ನಾನು ಅದನ್ನ ಪರಿಹರಿಸ್ಬೇಕು, ನನಗಿರ್ತಕ್ಕಂಥ ಅಧಿಕಾರ ನೀವು ಕೊಟ್ಟಂತ ಅಧಿಕಾರದಲ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇಲ್ಲಿಗೆ ಆಗಮಿಸಿ ನಿಮ್ಗೆ ಎಲ್ಲ ನಿಮ್ಮೆಲ್ಲರ ಅಹವಾಲುಗಳನ್ನ ಸ್ವೀಕರಿಸಿ ಅದಕ್ಕೆ ತಕ್ಕ ಒಂದು ಕಾನೂನು ರೀತಿಯ ಒಂದು ಉತ್ತರವನ್ನು ಕೊಡ್ಲಿಕ್ಕೆ ಅವರು ಇಲ್ಲಿ ಆಗಮಿಸಿದ್ದಾರೆ. ಖಂಡಿತ ನಮ್ಗೆಲ್ಲ ಹೆಮ್ಮೆ ಆಗ್ತದೆ ಇಂಥ ಒಂದು ಸೂಕ್ಷ್ಮವಾದ ಮತ್ತೆ ಎಲ್ಲೂ ಕೂಡ ವೇಳೆಯನ್ನ ವ್ಯರ್ಥ ಮಾಡದ ರೀತಿಯಲ್ಲಿ ಜನಗಳಿಗೋಸ್ಕರ ಸ್ಪಂದಿಸ್ಕೊಂಡು ಜನಗಳ ಕಷ್ಟ ಸುಖವನ್ನ ಆಲಿಸ್ಕೊಂಡು ಮತ್ತೆ ಕೆಲಸಗಳನ್ನು ಅಷ್ಟೇ ಹಿಂದೆ ಬಿದ್ದು ಕೆಲಸಗಳು ಮಾಡಿಸ್ಕೊಳ್ಳೋದ್ರಲ್ಲಿ ಸೋಮಣ್ಣ ಅವರು ನಿಸಿಂದ್ರು ಅಂತ ನಾವೆಲ್ಲರೂ ಕೂಡ ಏನ್ ಗೋವಿಂದರಾಜನಗರ ಜನ ಹೇಳ್ತಾರೋ ಅದೇ ತರ ನೀವು ಕೂಡ ನಮ್ಮ ಎಂ ಪಿನೂ ಕೂಡ ಹಿಂಗೆ ಅಂತ ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೆ ಹೇಳುವಂತ ಪ್ರಸಂಗ ಬರ್ಬೋದು. ಆ ತರ ಸೋಮಣ್ಣ ಅವರು ನಡ್ಕೋತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಕೇಂದ್ರ ಸಚಿವರು ಎಂ ಪಿಗಳೇ ಯಾರು ಬರ್ತಾ ಇರಲ್ಲ, ಕೇಂದ್ರ ಸಚಿವರಾಗಿ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಪ್ರತಿ ಎಲ್ಲಾ ಕಡೆನೂ ಹೋಗ್ಬೇಕು ಅಂತಕ್ಕಂಥದ್ದು ಅವರ ಆಸೆ. ಅವ್ರಿಗಿರ್ತಕ್ಕಂಥ ಒತ್ತಡದಲ್ಲಿ ಇಡೀ ದೇಶದ ಎಲ್ಲಾ ರಾಜ್ಯಗಳಿಗೂ ಕೂಡ ಹೋಗುವಂತ ಪ್ರಸಂಗಗಳು, ವಾರಕ್ಕೊಂದ್ ದಿವಸ ಒಂದು ಅಲ್ಲಿ ಮೋದಿಯವರ ಸರ್ಕಾರದಲ್ಲಿ ನಾಲ್ಕು ದಿವಸ ಅವರು ಕೇಂದ್ರದಲ್ಲಿರ್ಬೇಕು, ಐದನೇ ದಿವಸ ಒಂದು ರಾಜ್ಯಕ್ಕೆ ಹೋಗ್ಬೇಕು, ಒಂದು ಆರನೇ ದಿವಸ ಅವ್ರ ಕ್ಷೇತ್ರಕ್ಕೆ ಹೋಗ್ಬೇಕು, ಈ ತರ ಒಂದು ಅವರೇ ಒಂದು ಪ್ಲಾನ್ಗಳು ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇವತ್ತು ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯನ ಹೇಳೋದ್ರ ಜೊತೆನಲ್ಲಿ ಮೊದಲನೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಮೊದಲನೇ ದಿನ ಎರಡನೇ ದಿನ ಇವತ್ತು ನಮ್ಮ ಕಂದಿಕೆರೆ ಮತ್ತು ಹುಳಿಯಾರ್ ಹೋಬಳಿಯ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಒಂದು ಇಲ್ಲಿ ಬಂದಂತ ಎಲ್ಲ ಅರ್ಜಿದಾರರಲ್ಲಿ ಅವರ ಸಮಸ್ಯೆಗಳಿರ್ಬೋದು, ದಯಮಾಡಿ ಅವ್ರ ಹತ್ರ ಹೇಳ್ಕೊಳ್ಳಿ. ಅದನ್ನ ಪರಿಹರಿಸೋ ನಿಟ್ಟಿನಲ್ಲಿ ನಾವು ಅವರೆಲ್ಲ ಸೇರಿ ನಿಮ್ಗೆ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ. ಇವತ್ತು ಐವತ್ತೊಂದು ವಾರಗಳಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವೆಲ್ಲ ಆಶೀರ್ವಾದ ಮಾಡಿ ನನ್ನನ್ನ ತಮ್ಮ ಪ್ರತಿನಿಧಿಯಾಗಿ ಮಾಡ್ಕೊಂಡ್ಮೇಲೆ ನಾವು ಕೂಡ ಯೋಚನೆ ಮಾಡಿ ಜನಗಳಿಗೆ ಹತ್ರವಾಗಬೇಕು, ಏನೇ ಸಮಸ್ಯೆ ಇದ್ರೂ ಕೂಡ ಅವ್ರ ಜೊತೆ ಇರ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಹಿಂದೆ ಇರ್ತಕ್ಕಂಥ ಲೋಪದೋಷಗಳನ್ನ ಸರಿದೂಗಿಸಿ ಇವತ್ತು ಜನಗಳಿಗೆ ಹತ್ತಿರವಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಐವತ್ತೊಂದನೇ ವಾರದ ಚಿಕ್ಕನಾಯಕನಹಳ್ಳಿಯಲ್ಲಿ ಜನಸ್ಪಂದನ ಐವತ್ತೊಂದನೇ ವಾರ ಕಳೆದ ಸೋಮವಾರ ಆಯ್ತು. ಈಗ ಮೂರ್ನಾಲ್ಕು ವಾರದಿಂದ ನೋಡ್ತಾ ಇದ್ದೇವೆ ನಾವು, ಒಂದು ಕೂಡ ಪೆನ್ಷನ್ ಅರ್ಜಿ ಬರ್ತಾ ಇಲ್ಲ. ವಯಸ್ಸಾದ ಪೆನ್ಷನ್ ಇರ್ಬೋದು ಇವೆಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾವು.